ಯಳಂದೂರು ನ್ಯೂಸ್. ಹೊನ್ನೂರು ಗ್ರಾಮದಲ್ಲಿ ಮಾದಪ್ಪ ಭಕ್ತರ ಪರೀಕ್ಷೆ ಮೆರವಣಿಗೆ. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಮಾದಪ್ಪನ ಬೆಟ್ಟದಿಂದ ಬಂದಂತಹ ಭಕ್ತರ ಪರೀಕ್ಷೆಯ ಮೆರವಣಿಗೆ ನಡೆಯಿತು. ಹೊನ್ನೂರು ಗ್ರಾಮದ ಕೆರೆ ಹಳ್ಳಮರದಿಂದ ಹೊರಟು ದೇವಸ್ಥಾನದ ಮುಂಭಾಗ ಹಾಗೂ ಶ್ರೀ ಮಂಟೇಸ್ವಾಮಿ ರವಳಪ್ಪನ ದೇವಸ್ಥಾನದವರೆಗೆ ಮೆರವಣಿಗೆ ಹೊರಟು ನಂತರ ಮಾದಪ್ಪನ ಭಕ್ತರೆಲ್ಲರೂ ತಮ್ಮ ತಮ್ಮ ಮನೆಗೆ ತೆರಳಿದರು. ಈ ವೇಳೆ ಗ್ರಾಮಸ್ಥರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವ ದೀಪಾವಳಿ ಜಾತ್ರಾ ಮಹೋತ್ಸವಕ್ಕೆ ಒಂದು ವಾರ ಮುಂಚಿತವಾಗಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಜಾತ್ರಾ ಮುಗಿಸಿ ಬಂದು ನಮ್ಮ ಗ್ರಾಮದಲ್ಲಿ ಒಂದು ಕಡೆ ಎಲ್ಲ ಸೇರಿ ಮಾದಪ್ಪನ ಪರೀಕ್ಷೆ ಬಂದ ಭಕ್ತರನ್ನ ಗ್ರಾಮಸ್ಥರು ಸ್ವಾಗತಿಸಿ ವಾದ್ಯ ಮೇಳಗಳೊಂದಿಗೆ ಮಹಿಳೆಯರು, ಯಜಮಾನರು, ಯುವಕರು ಸೇರಿ ಮಾದಪ್ಪನಿಗೆ ಜೈಕಾರ ಹಾಕಿ ಪರೀಕ್ಷೆಯನ್ನ ಸಂಪನ್ನಗೊಳಿಸುತ್ತಾರೆ. ಈ ಪದ್ಧತಿಯು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿದ್ದು, ಈಗಲೂ ಸಹ ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷವೂ ಈ ರೀತಿ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವ ಮಾದಪ್ಪನ ಜಾತ್ರೆಯಿಂದ ಬಂದಂತಹ ಭಕ್ತರ ಪರೀಕ್ಷೆ ವಿಜೃಂಭಣೆಯಿಂದ ನಡೆಯುತ್ತದೆ ಎಂದು ತಿಳಿಸಿದರು. ಈ ವೇಳೆ ಗ್ರಾಮದ ಯಜಮಾನರು, ಮಹಿಳೆಯರು, ಜನಪ್ರತಿನಿಧಿಗಳು, ಯುವಕರು ಹಾಗೂ ಭಕ್ತರು ಹಾಜರಿದ್ದರು.
ಒಂದು ಜಾತ್ರೆ ಮಹೋತ್ಸವದಲ್ಲಿ ನಾವು ಪ್ರತಿಯೊಂದು ದಿನನೂ, ಅಂದರೆ ಪ್ರತಿಯೊಂದು ವರ್ಷನೂ ನಾವು ನಮ್ಮ ಜನಗಳು ಜ- ಜನಗಳು ಒಂದೊತ್ತಿಸ್ಕೊಂಡು ನಮ್ಮ ಈ ಮ- ಏನು ಗದ್ದದಿಂದ ಬಂದ ಯಾತ್ರಾರ್ಥಿಗಳನ್ನ ನಾವು ವಾದ್ಯ ಮತ್ತೆ ಯಜಮಾನಗಳ ಸಹಿತ ಅವ್ರನ್ನ ಕರ್ಕೊಂಡೋಗಿ ಮನೆ ತಲುಪಿಸೋದು ನಮ್ಮ ಜವಾಬ್ದಾರಿ ಆಗಿದೆ.